ಮೆಂಬರ್ ಆಗಿದ್ದು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್. ನಾ ಕನಕಪುರ ಕ್ಷೇತ್ರ ಇತ್ತಿದು, ಕನಕಪುರ ಕ್ಷೇತ್ರ ಯಾವುದೋ ಲೋಕಸಭಾ ಕ್ಷೇತ್ರ ಇತ್ತು. ಕನಕಪುರ ಲೋಕಸಭಾ ಕ್ಷೇತ್ರನ ತೆಗೆದುಬಿಟ್ಟು ನಾನೇ ಡಿಲಿಮಿಟೇಷನ್ ಕಮಿಟಿ ಮೆಂಬರು ಇದ್ದಾಗ ಆಮೇಲೆ ನನ್ನ ತಿರ್ಗಾ ತೆಗೆದುಬಿಟ್ರು. ನಾವು ಅದನ್ನು ಬೆಂಗಳೂರು ಗ್ರಾಮಾಂತರ ಅಂತ ಮಾಡ್ದು. ಯಾಕೆ ಮಾಡ್ದು? ನಮ್ಮ ಅಸ್ತಿತ್ವವನ್ನು ನಾವು ಉಳಿಸ್ಕೊಳ್ಬೇಕು, ನಮ್ ನಮ್ಮ ಹೆಸರು ಹೋದ್ರೂ ಚಿಂತೆ ಇಲ್ಲ, ಇಡೀ ರಾಷ್ಟ್ರದಲ್ಲೇ ನಮ್ಮ ಜಿಲ್ಲೆ ಬರಬೇಕು ಅಂತೇಳಿ. ಇವತ್ತು ಕುಮಾರಸ್ವಾಮಿ ಅವರು ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಈ ದಿನ ದಕ್ಷಿಣ ಜಿಲ್ಲೆ ಅಂತ ಮಾಡಬಾರ್ದು ಅಂತೇಳಿ ತಕರಾರನ್ನ ಕೊಟ್ಟಿದ್ದಾರೆ. ಒಂದ್ ತಿಳ್ಕೊಳ್ಳಿ, ಅವ್ರು ಏನಾದ್ರು ಎಂಡಾರ್ಸ್ಮೆಂಟ್ ಕೊಡಿಲಿ, ನಿಮ್ಮ ಹಣೆಯಲ್ಲಿ ಬರ್ದಿರೋದನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದಕ್ಷಿಣ ಜಿಲ್ಲೆ ಅನ್ನೋದನ್ನ ಯಾರು ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ನಂದೇ ಆದಂತ ರಾಜಕಾರಣವನ್ನ ರೂಪಿಸ್ತೀನಿ. ಈಗ ನಾನು ಅದನ್ನು ಮಾತಾಡಕ್ ಹೋಗುದಿಲ್ಲ. ಈಗ ನಮ್ಮ ತಲೆಯಿರೋದು ನಮ್ಮ ಜನ ವಲಸೆ ಹೋಗೋದನ್ನ ಬೆಂಗಳೂರಿಗೆ ತಪ್ಪಿಸ್ಬೇಕು ಅಂತ. ಇವತ್ತು ಬೆಳಗ್ಗೆ ನಾನು ಹೊಸದುರ್ಗಕ್ಕೆ ಹೋಗಿದ್ದೆ, ಯಗ್ನೂರ್ಗೆ ಹೋಗಿದ್ದೆ. ಅವೆಲ್ಲ ಬಾರ್ಡ್ರು ಬಾರ್ಡ್ರು ಹಳ್ಳಿಗಳು. ಈಗ ಪ್ರೆಸ್ಟೀಜ್ ಅವ್ರ ಕೈಲಿ ಹೊಸದುರ್ಗದಲ್ಲಿ ಸುಮಾರು ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಮಾಡೆಲ್ ಸ್ಕೂಲ್ ಕಟ್ಟಿಸ್ತಾ ಇದ್ದೀವಿ. ಯಗ್ನೂರಲ್ಲಿ ಕಟ್ಟಿಸ್ತಾ ಇದ್ದೀವಿ. ಆರಾರು ಎಕರೆ ಎಂಟೆಂಟು ಎಕರೆ ಹುಡುಕಿ ಅಲ್ಲಿ ಸ್ಕೂಲ್ ಕಟ್ಟಿಸ್ತಾ ಇದ್ದೀವಿ. ಅಂದ್ರೆ ಯಾರು ಜನ ವಲಸೆ ಹೋಗಿ ವಿದ್ಯಾಭ್ಯಾಸಕ್ಕೋಸ್ಕರ ಕನಕಪುರ ಟೌನ್ ಬರಬಾರ್ದು, ಬೆಂಗಳೂರು ಬರಬಾರ್ದು ಅನ್ನೋ ದೃಷ್ಟಿಯಿಂದ ಒಳ್ಳೆ ಎಜುಕೇಶನ್. ಈಗ ನನಗೆ ಎಜುಕೇಶನ್ ಇಲ್ಲ ಅಂದ್ರೆ ನಾನು ಬೆಂಗಳೂರಿಗೆ ಹೋದೆ, ಇಲ್ಲ ನಾನು ದೊಡ್ಡವಳಲ್ಲೇ ಓದ್ತಿದ್ದೆ. ಆ ರೀತಿ ಆಗ್ಬಾರ್ದು, ವಂಚನೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಈಗಾಗಲೇ ಸಾತ್ತೂರಲ್ಲೂ ನಾವು ಗುರುಸಿದ್ದೇವೆ, ಕೆಮ್ಮಾಳೆ ತಾವು ಈಗಾಗಲೇ ಎಲ್ಲ ಕಡೆ ಮಾಡ್ತಾ ಇದ್ದೇವೆ. ಈಗ ಚನ್ನಪಟ್ಟಣದಲ್ಲೂ ಕೂಡ ಆಗಿದೆ, ಟೊಯೋಟಾ ಅವರು ಅಲ್ಲೂ ಕೂಡ ಮಾಡ್ತಾ ಇದ್ದಾರೆ, ಮಾಗಡಿ ಕ್ಷೇತ್ರದಲ್ಲೂ ಮಾಡ್ತಾ ಇದ್ದಾರೆ. ಹಂಗೆ ಇಡೀ ನಮ್ಮ ರಾಮನಗರ ಜಿಲ್ಲೆ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗ್ತಾ ಇದೆ, ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಈ ಸಿ ಎಸ್ ಆರ್ ಸ್ಕೂಲನ್ನ ಎರಡ್ ಸಾವಿರ ಸ್ಕೂಲ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಅದಕ್ಕೊಂದು ಹೊಸ ರೂಪ ಕೊಡ್ತಾ ಇದ್ದೇವೆ. ಸೊ ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಮಾಡ್ತಾ ಇದ್ದೀವಿ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ನೂರು ಎಕರೆ ಆದ್ರೂ ಕೂಡ ಬಡವರಿಗೆ ಸೈಟ್ ಹಂಚುವಂಥದ್ದು ಮೊದಲನೇ ಯೋಜನೆಯನ್ನ ಅವರು ಮಾಡಲೇಬೇಕಾಗ್ತದೆ. ಎಲ್ಲೆಲ್ಲಿ ಇದೆಯೋ ಗೌರ್ಮೆಂಟ್ ಜಾಗ ಸ್ವಲ್ಪ ದೂರದಲ್ಲಿದ್ರು ಚಿಂತೆ ಇಲ್ಲ, ಇಲ್ಲ ಖರೀದಿ ಮಾಡಬೇಕು, ಇಲ್ಲ ಮಾಡಬೇಕು. ಜನಕ್ಕೆ ನಮ್ಮ ಕಾಲದಲ್ಲಿ ಇಂಥ ಕೆಲಸ ಮಾಡಿದೀವಿ ಅಂತೇಳಿ ನಾವು ಕುಮಾರಸ್ವಾಮಿಗೆ ತಿಳಿಸ್ಬೇಕು. ಪಾಪ ಕುಮಾರಸ್ವಾಮಿ ಅವರು ಬಹಳ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ಏ ಸುಮ್ಮನೆ ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಈಗ ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆ, ನಾವೆಲ್ಲ ಬೆಂಗಳೂರು ಜಿಲ್ಲೆ, ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ನಪ್ಪ. ನಾನು ಜಿಲ್ಲಾ ಪಂಚಾಯತಿ ಇಲ್ಲೂ ಕೆಲವರು ಇದ್ದಾರೆ, ನಮ್ಮ ಜಿಲ್ಲಾ ಪಂಚಾಯತಿಲಿ ನಮ್ಮ ಜೊತೆ ಮೆಂಬರ್ ಆಗಿದ್ದವ್ರೆಲ್ಲ ಇದ್ದಾರೆ. ಆ ಮೆಂಬರ್ ಆಗಿದ್ದಾಗ ಹೋರಾಟ ಮಾಡಿ ಇಬ್ರು ಗೆದ್ದು. T A P C M S election ಹೇಳ್ತಾ ಇರೋದು ನಾನು. ಇವತ್ತು ಎಲ್ಲಿದ್ದೀನಿ? ಕೋಆಪರೇಷನ್ ಮಿನಿಸ್ಟ್ರು ಆದೆ, ಕ್ಯಾಬಿನೆಟ್ ಮಿನಿಸ್ಟರ್ ಆದೆ, ನೀರಾವರಿ ಮಂತ್ರಿ ಆದೆ, ಇವತ್ತು ಉಪಮುಖ್ಯಮಂತ್ರಿ ಕೂಡ ಆಗಿದ್ದೀನಿ, ಪಕ್ಷದ ಅಧ್ಯಕ್ಷ ಕೂಡ ಆಗಿದ್ದೀನಿ. ಯಾರ ಹಣೆಯಲ್ಲಿ ಏನ್ ಬರ್ದಿದ್ಯೋ ಗೊತ್ತಿಲ್ಲ. ಶ್ರಮ ಇದೆ, ಅಲ್ಲಿ ಫಲ ಇದೆ. ಯಾರ್ಯಾರು ಬ್ಲಾಕ್ ಅಧ್ಯಕ್ಷಗಳಾಗಿದ್ರು, ಚನ್ನಪಟ್ಟಣ ತಗೊಳ್ಳಿ, ರಾಮನಗರ ತಗೊಳ್ಳಿ, ಕನಕಪುರ ತೆಗೆದುಕೊಳ್ಳಿ, ಮಾಗಡಿ ತಗೊಳ್ಳಿ, ಎಲ್ಲರೂ ಕೂಡ ಒಂದಲ್ಲ ಹುದ್ದೆಗಳನ್ನು ಕೊಟ್ಟಿದ್ದೀವಿ. ಎಲ್ಲ ಒಂದಲ್ಲ ಹುದ್ದೆ ಹುದ್ದೆ. ಕೊನೆಗೆ ಮಕ್ಕಳು ಮದುವೆ ಇನ್ವಿಟೇಷನ್ಗಳೆಲ್ಲರೂ ಹಾಕೊಳ್ಳೋಕೆ ಮಾಜಿ ಪುರಸಭಾ ಅಧ್ಯಕ್ಷರು, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಮಾಜಿ ಇನ್ನು ಸೊಸೈಟಿ ಡೈರೆಕ್ಟ್ರು ಅಂತೇಳಿ ಹಾಕೊಂಡು ಗುರ್ಸ್ಗೆ ಇವತ್ತು ಅಧಿಕಾರಗಳನ್ನು ಕೊಟ್ಟಿದ್ದೀವಿ. ನಿಮ್ಗೇನ್ ಸ್ಥಾನಮಾನ ಕೊಟ್ಟಿದ್ದೀವಿ, ನಮ್ದು ಯಾರ್ದು ಕಡಿಮೆ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ. ಇವತ್ತು ಸುರೇಶ್ ಅವ್ರನ್ನ ಆಶ್ರಯ ಸಮಿತಿ ನಾನು ಎಮ್ ಎಲ್ ಎ ಆಗ್ಬೇಕು ಲೆಕ್ಕ, ಅದನ್ನ ಅವ್ರ ಜವಾಬ್ದಾರಿ ವಹಿಸಿದ್ದೀವಿ. ಬಗರ್ಕಮ್ ಯಾಕೆ ಅಂತಂದ್ರೆ ನ್ಯಾಯಬದ್ಧವಾಗಿ ಯಾರು ಕೂಡ ಅಧಿಕಾರನ ದುರುಪಯೋಗ ಮಾಡ್ಕೊಳ್ಬಾರ್ದು, ಎಲ್ಲ ಬಡವರಿಗೆ ನ್ಯಾಯ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರಿಗೆ ಒತ್ತಾಯ ಮಾಡಿ ಇದು ತಗೋಬೇಕು, ಈ ಜವಾಬ್ದಾರಿ ಮಾಡಬೇಕು ಅಂತೇಳಿ ಅವ್ರು ಒಪ್ಕೊಂಡು ಈ ಕೆಲಸ ಮಾಡಿದ್ದಾರೆ. ಅವ್ರು ಹೇಳ್ದಂಗೆ ನಿಮ್ಮ ಹಾಸ್ಪಿಟ್ಲ್ ಇರ್ಬೋದು, ನಿಮ್ಮ ಕೆ ಬಿ ಸ್ಟೇಷನ್ ಇರ್ಬೋದು, ನಿಮ್ಮ ಸ್ಕೂಲ್ಗಳಿರ್ಬೋದು, ಎಲ್ಲೇ ಆಗಲಿ ನಿಮ್ಮನ್ನ ನೇಮಕ ಮಾಡಿದ್ರೆ ನೀವು ಅಲ್ಲಿ ನಿಮ್ಮ ಗೌರವದಿಂದ ನೀವು ಕೆಲಸವನ್ನ ಈ ಸಂದರ್ಭದಲ್ಲಿ ನೀವು ಮಾಡಬೇಕಾಗ್ತದೆ. ಈಗ ಯೋಗೇಶ್ ಅವ್ರಿಗೆ ನೀವೆಲ್ಲ ಬಂದು ನಿಂತ್ಕೊಂಡು ಎಲೆಕ್ಷನ್ ಮಾಡಿದ್ರಿ. ರಾಜಕಾರಣದಲ್ಲಿ ಯಾರು ಶತ್ರು ಇಲ್ಲ, ಯಾರು ಮಿತ್ರರು ಇಲ್ಲ, ಇದು ರಾಜಕಾರಣ. ನಾವೆಲ್ಲ ಒಗ್ಗಟ್ಟಿಂದ ನಮಗೆ ಜನರ ಆಸೆ ಆಶೋತ್ತರ ಬಹಳ ಮುಖ್ಯ. ಈಗ ಬಾಲಕೃಷ್ಣ ಅವರು ಇದ್ದಾರೆ, ಯೋಗೇಶ್ ಇದ್ದಾರೆ, ನಾನಿದ್ದೀನಿ, ಇಕ್ಬಾಲ್ ಹುಸೇನ್ ಇದ್ದಾರೆ. ನಾನು ಅವ್ರ ಮೂರು ಜನಕ್ಕೂ ಹೇಳ್ತಾ ಇದ್ದೀನಿ, ಅವ್ರು ಏನ್
ಆ ಜನರಿಗೆ ಸೇವೆ ಮಾಡಬೇಕು ಅಂತ ಅಂದ್ರೆ ಆ ಸ್ಥಾನ ಮುಖ್ಯ ಅಲ್ಲ, ನಾವು ಇಟ್ಟಿರ್ತಕ್ಕಂಥ ಗುರಿ ಮುಖ್ಯ. ಆ ಗುರಿಯನ್ನ ಇಟ್ಕೊಂಡು ನಾವು ನೀವು ಎಲ್ಲ ಸಂಘಟನೆಯನ್ನ ಮಾಡಬೇಕಾಗುತ್ತೆ. ಇವತ್ತು ಇಲ್ಲಿ ರಂಗಣ್ಣ ಅವರಿದ್ದಾರೆ, ಬೆಸ್ತರ ಸಮುದಾಯದಿಂದ, ಅವರನ್ನ ಆರಾಧನಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಇವತ್ತು ನಮ್ಮ ಮುಜರಾಯಿ ಸಚಿವರಿದ್ದಾರೆ ರಾಮಲಿಂಗ ರೆಡ್ಡಿ ಸಾಹೇಬರು.
ಯಾವ ರೀತಿಯಾಗಿ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ತಾ ಇದೆ ಅಂತ ಹೇಳಿದ್ರೆ, ಬಹುಶಃ ರಾಜ್ಯದಲ್ಲಿ ಎಂದೂ ಕಾಣದ ರೀತಿನಲ್ಲಿ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷವರು ದೇವರ ಬಗ್ಗೆ, ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಯಾವತ್ತೂ ಕೂಡ ಆ ದೇವಸ್ಥಾನಗಳ ಪುನಶ್ಚೇತನದ ಬಗ್ಗೆ, ಪುನರುಜ್ಜೀವನದ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಇವತ್ತು ಈ ದೇವಸ್ಥಾನಗಳ ಅಭಿವೃದ್ಧಿ ಆಗಬೇಕು, ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಎ, ಬಿ, ಸಿ ಮತ್ತು ಎಲ್ಲ ವರ್ಗದ ದೇವಸ್ಥಾನಗಳಿಗೆ ಅನುದಾನ ಕೊಡಬೇಕು ಅಂತೇಳಿ ಇವತ್ತು ಅಲ್ಲಿರ್ತಕ್ಕಂಥ ಪುರೋಹಿತರುಗಳಿಗಿರ್ಬೋದು, ಆ ದೇವಸ್ಥಾನದ ಆಸ್ತಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋರ್ಗೆ ಕೆಲಸ ಇರ್ತದೆ, ಕೆಲಸ ಮಾಡದೇ ಇರೋರ್ಗೆ ಕೆಲಸ ಇರೋದಿಲ್ಲ. ಆರಾಧನಾ ಕಮಿಟಿ ಹೋಗ್ಬೇಕು, ದೇವಸ್ಥಾನ ಯಾವ ತರ ಮಾಡಿದ್ದಾರೆ. ಇಲ್ಲಿ ನಾವು ತಾಲೂಕಿನಲ್ಲಿ ನೂರಾರು ದೇವಸ್ಥಾನಗಳನ್ನ ಕಟ್ಟಿದ್ದೇವೆ. ಆ ದೇವಸ್ಥಾನಗಳಿಗೆ ಸಮಿತಿಯನ್ನ ಮಾಡಬೇಕು. ಆ ದೇವಸ್ಥಾನ.
ದುಡಿದು ನಮ್ಮ ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಆ ಚುನಾವಣೆಯಲ್ಲಿ ಗೆದ್ದಿದ್ದು ನಮ್ಮ ಪಕ್ಷಕ್ಕೆ ಬಹಳ ಒಳ್ಳೆಯ ಹೆಸರು ಬಂತು. ಯಾಕಂದರೆ ಇಪ್ಪತ್ತೇಳು ಸಹಸ್ರ ಮತಗಳ ಅಂತರದಿಂದ ಗೆದ್ದರು. ಅವರು ನಾಮಿನೇಷನ್ ಹಾಕಿದ ದಿವಸ ಅಲ್ಲಿ ಮಾಧ್ಯಮದವ್ರ ಜೊತೆ ಮಾತಾಡ್ತಾ ಇದ್ದಾಗ ಏನಾಗುತ್ತೆ ರಿಸಲ್ಟ್ ಅಂದರು. ನಾನು ನೂರಕ್ಕೆ ನೂರು ಭಾಗ ಗೆಲ್ತಾರೆ, ಅವ್ರು ಇದುವರೆಗೂ ಎಷ್ಟು ನಾಲ್ಕೈದು ಎಲೆಕ್ಷನ್ ಗೆದ್ದಿದ್ರು, ಎಲ್ಲ ಎಲೆಕ್ಷನ್ಗಿಂತಲೂ ಈ ಸರಿ ಹೆಚ್ಚು ಲೀಡ್ ಬರುತ್ತೆ ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಅದೇ ರೀತಿ ಆಗಿದೆ. ಅದಕ್ಕೆ ಅವ್ರ ವರ್ಚಸ್ಸು ಕಾರಣ, ಜೊತೆಗೆ ಪಕ್ಷ ಕಾರಣ, ಮತ್ತು ನಮ್ಮ ಸರ್ಕಾರ, ಸರ್ಕಾರದ ಕಾರ್ಯಕ್ರಮಗಳು, ಜೊತೆಗೆ ನಮ್ಮ ಶಿವಕುಮಾರ್ ಅವರು ಶಿವ ಮತ್ತು ನಮ್ಮ ಸುರೇಶ್ ಅವರ ಒಂದು ಸಂಘಟನಾ ಚಾತುರ್ಯದಿಂದ ನಿಮ್ಮೆಲ್ಲರ ಸಹಕಾರದಿಂದ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮೂರು ಜನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ಅಧಿಕಾರ ಹಸ್ತಾಂತರ ಮಾಡುವಂಥ ಕಾರ್ಯಕ್ರಮ. ಜೊತೆಗೆ ನಾನು ಕೂಡ ಹಿಂದೆ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೆ ಎಂಬತ್ತೈದರಲ್ಲಿ. ನಮ್ಮ ತಂದೆನೂ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದರು, ನಾನು ಕೂಡ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೆ. ಸುಮಾರು ಒಂದು ಏಳೆಂಟು ವರ್ಷ ಇದ್ದೆ ಅನಿಸುತ್ತೆ. ಏಳೆಂಟು ವರ್ಷ ಆದಮೇಲೆ ಮತ್ತೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ, ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.
ಪ್ರತಿಷ್ಠೆಯ ಚುನಾವಣೆ ಆಗಿತ್ತು. ಬಹಳ ಕಡಿಮೆ ಅವಧಿನಲ್ಲಿ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರಿಕೊಂಡು, ನನಗೆ ಗೊತ್ತಿಲ್ಲದಂಗೆನೆ ಚುನಾವಣೆ ನಾಮಿನೇಷನ್ ಆದಮೇಲೆ ಹೆಂಗೆ ಚುನಾವಣೆ ಮುಗೀತು ಅಂತ ಗೊತ್ತೇ ಆಗಲಿಲ್ಲ. ಆ ರೀತಿ ಚುನಾವಣೆ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ದುಡ್ದಂಥ ಎಲ್ಲ ನನ್ನ ಮುಖಂಡರುಗಳಿಗೆ, ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಧನ್ಯವಾದಗಳಂತ. ವೇದಿಕೆ ಮೇಲೆ ಎಲ್ಲರೂ ಕೂಡ ನನ್ನ ಚುನಾವಣೆಗೆ ನಿಮಗೆ ದುಡ್ದಿದ್ದಾರೆ, ಎಲ್ಲ ಜವಾಬ್ದಾರಿ ಹೊತ್ಕೊಂಡು ಕೆಲಸ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಡಿ ಕೆ ಶಿವಕುಮಾರ್ ಅವ್ರಿಗೊಂದು ಕಾರ್ಯಕ್ರಮ ನಮಗೂ ಕೂಡ ಒಂದು ನೆಪ ಆಯಿತು. ಚ ಕನಕಪುರಕ್ಕೆ ಬಂದು ತಮ್ಮನ್ನೆಲ್ಲ ಕುರಿತು ಮಾತಾಡಲಿಕ್ಕೆ, ಪರಿಚಯ ಮಾಡಿಕೊಳ್ಳಿಕ್ಕೆ. ಡಿ ಕೆ ಸುರೇಶ್ ಅವರು ಸುದೀರ್ಘವಾಗಿ ಅವರ ಸ್ವಾಗತ ಭಾಷಣ ಮತ್ತು.